ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರಿನ ಸಹಯೋಗದೊಂದಿಗೆ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜೆ ಎನ್ ಗಣೇಶ್ ಅವರ ಸಾರಥ್ಯದಲ್ಲಿ ಕಂಪ್ಲಿ ಉತ್ಸವ
ಕುರುಗೋಡು ಭಾಗದ ರೈತರಿಗೆ ನನಗೆ ಒಂದು ಪಾರ್ಟ್ ಬರುತ್ತೆ. ನಮ್ಮ ಬಳ್ಳಾರಿ ಗ್ರಾಮಾಂತರ ರೈತರಿಗೆ ನೀರಿನ ತೊಂದರೆ ಆದಾಗ ಬೆಳಗಾಮಲ್ಲಿ ಅಧಿವೇಶನ ನಡಿಬೇಕಾದ್ರೆ ಕೂಡ ಆಂಧ್ರದವರು ನೀರು ಬಿಡ್ಲಿಕ್ಕೆ ಒಪ್ತಾ ಇದ್ದಿಲ್ಲ.
ಸೇರಿ ಅನೇಕ ಇತಿಹಾಸ ಪ್ರಸಿದ್ಧ ಪುಣ್ಯಭೂಮಿ ಗಂಡು ಮೆಟ್ಟಿದ ನಾಡಿನ ಕಂಪ್ಲಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಉದ್ಘಾಟನೆ ನಮ್ಮೊಂದಿಗೆ ಆಗಿದ್ದಾರೆ. ವೇದಿಕೆಯ ಕಾರ್ಯಕ್ರಮದ ನಂತರದಲ್ಲಿ ನಮ್ಮೊಂದಿಗೆ ಅನೇಕ ಸುಪ್ರಸಿದ್ಧ ಕಲಾವಿದರಿಂದ ಅಭೂತಪೂರ್ವವಾಗಿ ನೆರೆದಂತಹ ಎಲ್ಲ ಸಮಸ್ತ ಜನಸ್ತೋಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಕಂಪ್ಲಿ ವಿಧಾನಸಭಾ ಕಂಪ್ಲಿಯ ಮಹಾಜನತೆಗೆ ಒಂದ್ಸಾರಿ ಜೋರಾದ ಚಪ್ಪಾಳೆಗಳು ನಿಮಗ್ ನೀವೇ ತಟ್ಕೊಳ್ಬೇಕು. ಅದ್ಭುತ.
ಮಾನ್ಯ ಮುಖ್ಯಮಂತ್ರಿಗಳು ಹೋದ ವರ್ಷದಲ್ಲಿ ಆನ್ ಗೋಯಿಂಗ್ ಮನೆಗಳು ಕೆಲಸ ನಡೀತಾ ಇದ್ದೆ, ಅದು ಮುಗಿಸ್ಬಿಡು ಈ ವರ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮೊನ್ನೆ ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ, ಚಿಂತನೆ ಮಾಡಿದ್ದಾರೆ. ಏನ್ ನಾವು ಬಸವ ಅಂಬೇಡ್ಕರ್ ವಾಜಪೇಯಿದಲ್ಲಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಕೊಡ್ತೀವಿ ನಾವು, ಅದು ಒಂದ್ ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಪಾಪ ಏನೇನು ಮಾಡಕ್ ಸಾಧ್ಯ ಆಗಲ್ಲ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ದೀನಿ. ಪರ ಪ್ರತಿ ವರ್ಷ ತಾವು ಏನ್ ಟಾರ್ಗೆಟ್ ಕೊಡ್ತೀರಾ, ಮೂರು ಲಕ್ಷ ಟಾರ್ಗೆಟ್ ಕೊಡ್ತೀರಾ, ಮೂರು ಲಕ್ಷ ಟಾರ್ಗೆಟ್ ಕೊಡೋದು ಬೇಡ ಸರ್, ಒಂದ್ ಲಕ್ಷ ಟಾರ್ಗೆಟ್ ಕೊಡಿ, ಅದು ಮೂರುವರೆ ಲಕ್ಷ ಜನರಲ್ ಮಾಡಿ ನಾಲ್ಕು ಲಕ್ಷ ಎಸ್ ಸಿ ಎಸ್ ಟಿಗೆ ಮಾಡಿ ಅಂತ ಮಾನ್ಯ ಮುಖ್ಯಮಂತ್ರಿ ಕೇಳಿದ್ದೀನಿ. ನಾನು ಗಣೇಶ್ ಅವ್ರಿಗೆ ಇವತ್ತು ಸಭೆ ಮುಖಾಂತರ ನಾನು ಮಾತನ್ನ ಕೊಡ್ತೀನಿ. ಪ್ರತಿ ಸಲ ನೀವು ನಿಮ್ ಕಾಲು ಹಿಡಿತೀನಿ, ನೀನು ಏನ್ ಹೇಳ್ತೀರಾ ಮಾಡ್ತೀನಿ, ನನ್ನ ಮನೆಗಳು ಕೊಡಿ ಅಂತ ಕೇಳ್ಕೊಳ್ತಾ ಇದ್ರು. ನಾನು ಗಣೇಶ್ ಅವ್ರಿಗೆ ಅಂತ ಇದ್ದೆ, ಬೇಡ ಗಣೇಶ್ ಅವರೇ, ಈಗ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮನೆಗಳು ತಗೊಳ್ಳೋದು ಬೇಡ, ನಾವು ಮಾನ್ಯ ಮುಖ್ಯಮಂತ್ರಿಗಳು ಈ ಬಾರಿ ನಾಲ್ಕು ಲಕ್ಷ ಮಾಡ್ತಾರಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಈ ಬಾರಿ ಟಾರ್ಗೆಟ್ ಅನ್ನ ಕೊಡ್ತಾರೆ. ನಾನು ಇವತ್ತು ಈ ವಿವೇಕಿ ಮುಖಾಂತರ ನಾನು ಗಣೇಶ್ ಅವ್ರಿಗೆ ಮಾತು ಕೊಡ್ತೀನಿ. ಇವ್ರು ಎರಡು ಸಾವಿರ ಮನೆಗಳು ಅಂತ ಕೇಳಿದ್ದಾರೆ, ಕನಿಷ್ಠ ಈ ವರ್ಷದಲ್ಲಿ ಮೂರು ಸಾವಿರ ಮನೆಗಳು ಕೊಡ್ತೀನಿ. ಈ ಎರಡು ವರ್ಷ ಅವಧಿಯಲ್ಲಿ ಐದು ಸಾವಿರ ಮನೆ ಕೊಡ್ತೀನಿ ಅಣ್ಣ. ಐ ಮೂರ್ ಸಾವಿರ ಕೊಡ್ತೀನಿ, ಸುಳ್ಳು ಹೇಳೋದು ಬೇಡ, ಮೂರ್ ಸಾವಿರ ಕೊಡ್ತೀನಿ. ಹಾಗೆ ಹೇಳ್ತಾ ತಮ್ಗೆಲ್ಲ ಗೊತ್ತಿದ್ದಂಗೆ.